Back to Mangalore Traveller channel. ಇವತ್ತೇನಪ್ಪ ಅಂತ ಹೇಳಿದರೆ, ನಾವು ರಾಣಿಪುರ ಹೋಗುವ ಪ್ಲ್ಯಾನ್ ಉಂಟು. ಹಾಗೆ 5:30 ಗಂಟೆಗೆ ಟೈಮ್ ಹೇಳಿದರು, ಬಟ್ ನಾವು ಇಲ್ಲಿ 6:30 ಗಂಟೆ ಆಯಿತು. ರಾಣಿಪುರ ಮತ್ತು ಅಲ್ಲಿಂದ ಮಡಿಕೇರಿಗೆ 40 ಕಿಲೋಮೀಟರ್ ಅಂತ ಹೇಳಿ ಮ್ಯಾಪಲ್ಲಿ ತೋರಿಸ್ತಾ ಉಂಟು. ರಾಣಿಪುರಕ್ಕೆ ಇಲ್ಲಿಂದ ಒಂದು 2-2.5 ಗಂಟೆ ಜರ್ನಿ ಉಂಟು. ಮತ್ತು ಅಲ್ಲಿಂದ ರಾಣಿಪುರದಿಂದ ಅಲ್ಲಿ ಒಂದು 1 ಅವರ್ ಬೇಕು ಕಾಣ್ತದೆ, ಗೊತ್ತಿಲ್ಲ ಮತ್ತೆ ಕರೆಕ್ಟ್ ಅಂತ. ನಾನು ಫಸ್ಟ್ ಟೈಮ್ ಹೋಗ್ತಾ ಇದ್ದೇನೆ. ಅಲ್ಲಿಂದ ಮತ್ತೆ ಮಡಿಕೇರಿಗೆ 40 ಕಿಲೋಮೀಟರ್ ಏನೋ ಇರೋದು. ಸೊ ಹಾಗಾಗಿ ಇಲ್ಲಿಂದ ಹೊರಡುವಾಗ ಲೇಟ್ ಆಯಿತು, ಇನ್ನು ಮಡಿಕೇರಿ ಕವರ್ ಮಾಡಲಿಕ್ಕೆ ಆಗುತ್ತೆ ಅಂತ ಗೊತ್ತಿಲ್ಲ. ಇಲ್ಲಿ ಇವತ್ತೇನು ಮಳೆ ಏನು ಕಾಣ್ತಾ ಇಲ್ಲ, ಮಳೆ ಇದ್ದರೆ ತುಂಬ ಕಷ್ಟ ಹೋಗಲಿಕ್ಕೆ. ನೋಡುವ ನಿಮಗೆ ಅಲ್ಲಿ ವಿಡಿಯೋ ಮಾಡಲಿಕ್ಕೆ ಎಷ್ಟಾಗುತ್ತೆ ಅಂತೇಳಿ ಅಲ್ಲಿ ವಿಡಿಯೋನ ಈ ಲಾಗಲ್ಲಿ ಹಾಕ್ತೇನೆ. ನಮಸ್ತೆ. ಏನಪ್ಪ ಅಂತ ಹೇಳಿದರೆ, ಫೈನಲಿ ನಾವು ಈಗ ರೀಚ್ ಆದ್ವಿ ರಾಣಿಪುರಂ. ನೋಡಿ ಹೇಗಿದೆ ಪ್ಲೇಸ್. ಹತ್ತಲಿಕ್ಕೆ ಆಗ್ತಾ ಇಲ್ಲ, ಹತ್ತಲಿಕ್ಕೆ ಆಗ್ತದೆ ಬಟ್ ದಮ್ಮು ಬರ್ತಾ ಇಲ್ಲ ನಮಗೆ. ಸೊ ತುಂಬ ನಡಿಲಿಕ್ಕೆ ಉಂಟಂತೆ. ಫಸ್ಟ್ ಸ್ಟೇಜಲ್ಲೇ ಸಾಕಾಯ್ತು. ಸೊ ನೆಕ್ಸ್ಟ್ ಮೇಲೆ ಹೋದ ನಂತರ ವಿಡಿಯೋ ಮಾಡ್ತೇನೆ. ಅಖಿಲೇಶ್.
ನೀರು ನೀರು
ಏನಪ್ಪ ಅಂತ ಹೇಳಿದರೆ, ರಾಣಿಪುರಂ ಎಂಟ್ರೆನ್ಸ್ ದ್ವಾರ ನೋಡುವಾಗ ಹೋಗಿ ಬರಬೇಕು ಅಂತ ಅನಿಸುತ್ತೆ. ಬಟ್ ಇಲ್ಲಿ ಮೇಲೆ
ಫಸ್ಟ್ ಎತ್ತಲಿಲ್ಲ ನಾವು.
ಮೇಲೆ ಹೋಗ್ತಾ ಇಲ್ಲ. ಅಯ್ಯೋ, ಆಯುಷು ಸ್ವಲ್ಪ ಜೀವದಲ್ಲಿ ಸಪುರ ಆದರೂ ಸಹ ಹೋಗ್ತಾ ಇದ್ದಾರೆ, ಬಟ್ ನಮಗೆ ಆಗ್ತಾ ಇಲ್ಲ. ಹೋ, ಫಸ್ಟ್ ಅಖಿಲೇಶ್ ಹೇಳಿದ್ರು ಮೇಲೆ ಹತ್ತುವಾಗವೇ, ಇವಾಗ ಗೊತ್ತಾಗಲ್ಲ ಹತ್ತಿ ಕಾಲು ಸುಸ್ತಾಗುತ್ತೆ ಅಂತ. ಹೋ, ಇಷ್ಟು ಆಗುತ್ತಿಲ್ಲ, ಫುಲ್ ಡೀಪ್ ಇದೆ. ಓ ರಾಣಿಪುರ, ಓ ಎಸ್ ಎಸ್, ಮೈ ಗಾಡ್, ಆಗ್ತಾ ಇಲ್ಲ ಬ್ರೋ.
ಹೇಗೆ
ಐಸೋ ಹೇ ಹೇಗಾಗ್ತುಂಟು ಬ್ರೋ? ಎಂತ ಒಂದು ಸೂಪರ್ ಮಾರ. ಬೆಳಿಗ್ಗೆ ಎದ್ದು ದೋಸೆ ಖಾಲಿ, ಮಾತಾಡ್ಲಿಕ್ಕೆ ದಮ್ಮೆ ಬರ್ತಾ ಇಲ್ಲ. ಜೋರು ಮಳೆ ಬೇರೆ ಬರ್ತಾ ಇದೆ.
ಎದುರು.
ಹೇಗೆ ಆಗ್ತುಂಟು ಬ್ರೋ? ಎಂತ ಇದೆಲ್ಲಿ?
ರಾಣಿಪುರ.
ರಾಣಿಪುರದಲ್ಲಿ ಯಾವುದು ಫಸ್ಟ್?
ಫಸ್ಟ್ ಇದು. ಇನ್ನು ರಾಣಿಪುರ ಕಾಚೆ ಹೋಗ್ಬೇಕು.
ಏನು ಕಾಣ್ತಾ ಇಲ್ಲ?
ಫಾಗಿಗೆ ಎಂತ ಕಾಣುದಿಲ್ಲ.
ಬಾಯಲ್ಲಿ ಎಲ್ಲಿ ಬರುದು? ಇಲ್ಲಿ ಇಡಕ್ಕೆ ಹೋಗಿ ಬರ್ತುಂಟು. ಏನಂತ ಹೇಳಿದ್ರೆ ಈಗ ಫಸ್ಟ್ ಪೀಕ್ ಅಲ್ಲ ಇದು, ಹೌದಾ ಅಖಿಲೇಶ್? ಹೌದು ಅಂತ ಹೇಳ್ತಾರೆ. ಮತ್ತೆ ಇಲ್ಲಿಂದ ವಾಪಸ್ ನಡಿಲಿಕ್ಕೆ ಉಂಟು, ಎಲ್ಲಿಗೆ ಅಂತ ಗೊತ್ತಿಲ್ಲ, ಹೋಗ್ಲಿಕ್ಕಿದೆ. ಬಟ್ ಫಾಗಲ್ಲಿ ಮೇಲೆ ಪೀಕಿಗೆ ಅಂತೆ. ಫಾಗಿಗೆ ದಾರಿ ಕಾಣ್ತಾ ಇಲ್ಲ. ಆಯುಷ್
1.75 ಕಿಲೋಮೀಟರ್ ಉಂಟು ಹೋಗ್ಲಿಕ್ಕೆ.
ಒಮ್ಮ ಏ ಹೇಗಿದೆ ಮಾರ್ರೆ ಪ್ಲೇಸ್ ನೋಡಿ, ಚೆನ್ನಾಗಿದೆ ಅಲ್ಲ?
ಎಂತ ಕಾಣುದಿಲ್ಲ.
ಬಟ್ ಇನ್ನೂ ಸಹ ನಡಿಲಿಕ್ಕೆ ಉಂಟದ್ದು. ಇನ್ನೆಂತ ಡೌನಾ ಅಪ್ ಇದೆಯಾ? ಏನಪ್ಪ ಅಂತ ಹೇಳಿದ್ರೆ ಇಲ್ಲಿದ್ದು ವಿಶೇಷ ನಮಗೆ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ನಾನು ಇಲ್ಲಿ ಫಸ್ಟ್ ಟೈಮ್ ಬರ್ತಾ ಇದ್ದೇನೆ. ವಿಶೇಷ ನಮ್ಮ ಅಖಿಲೇಶಿಗೆ ಗೊತ್ತಿರ್ಬೇಕು. ಅಖಿಲೇಶ್ ಇವರಾದ್ರೂ ಒಂದು 3 ಸಲ ಬಂದಿದ್ದಾರೆ.
ಇದು ಮೂರನೇ ಸಲ.
ಹಾಂ, ಮೂರನೇ ಸಲ. ಇಲ್ಲಿದ್ದು ವಿಶೇಷತೆ ಏನಾದರೂ ಗೊತ್ತಿದೆಯಾ ನಿಮಗೆ?
ಕಾಣಬೇಕೇ?
ಕಾಣೋದೇ ಇಲ್ಲ.
ಎಂತ ಕಾಣುದೇ ಇಲ್ಲ ಇಲ್ಲಿ.
ನಾವು ಅಲ್ಲಿಂದ ಎಂಟ್ರಿ ಆಗೋ ತನಕ ಮಳೆ ಇರಲಿಲ್ಲ.
ಈಗ ಅಲ್ಲಿ ಇನ್ನು ಇದ್ರೊಳಗೆ ಹೋಗ್ಲಿ, ಕಾಡು ಕಾಡು ಸಣ್ಣ ಕಾಡು ಬರ್ತದೆ.
ಇಲ್ಲಿ ಯಾವಾಗ ಸಣ್ಣ ಕಾಡಿನ ಒಳಗೆ ಹೋಗಿ
ಮೇಳದಿಂದ ಮತ್ತೆ ಹೋಗ್ಲಿಕ್ಕೆ.
ವಾಪಸ್ ನಡೀಲಿಕ್ಕೆ ಉಂಟಾ? ನಾನು ಇವನ ಹತ್ರ ಹೇಳಿದೆ, ಆಯುಷ್ನ ಹತ್ರ, ಅಲ್ಲಿ ಪೂರಿ ತಿನ್ನು ಪೂರಿ ತಿನ್ನು ಅಂತ ಹೇಳಿ. ಪೂರಿ ತಿನ್ನಲಿಲ್ಲ. ಈಗ ಹೇಳ್ತಾನೆ ನನಗೆ ಹೊಟ್ಟೆಯಲ್ಲಿ ಏನಿಲ್ಲ, ನಾನು ಉಪ್ಪು ನೀರು ಕುಡಿತೇನೆ ಅಂತ ಹೇಳಿ.
ಹೊಟ್ಟೆಯಲ್ಲಿ ಗಡ್ಬಡಿ,
ಈಗ ಉಪ್ಪು ನೀರು ಇಟ್ಕೊಂಡಿದ್ದೇನೆ ಬಾಟ್ಲಲ್ಲಿ. ಹಾಂ ಆಯುಷು, ಎಂತ ತಿಂಡಿ ಬೇಕಾ?
ಎಂತ ಬೇಡ.
ಹ್ಞೂ ಅದೇ ಇನ್ನು ಪುನಃ ಮತ್ತೆ
ಹೊಟ್ಟೆಯಲ್ಲಿ ಗಡ್ಬಡಿ.
ಸೂಪರ್.
ಹಪ್ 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 ನಡಿಲಿಕ್ಕಿದೆ ನಡಿ.
ಈ ಹತ್ರ ಹೋಗ್ಲಿಕ್ಕೆ
ಪಾಟು ಪಾಟು.
ಹಾ, ಇದು ಪಾರ್ಟ್ 2 ಅಂತಪ್ಪ.
ಒಳ್ಳೆ ಉಂಟು. ಆರ್ ಫಿಲ್ಮ್ ಮಾಡ್ಬೋದಲ್ಲ,
ಆರ್ ಮೂವಿ ಥರ ಬರ್ತಾ ಇದೆ.
ಏ ಸೂಪರ್ ಸೂಪರ್.
ಹಾಂ ಶಾ,
ಆರ್ ಫಿಲ್ಮ್ ಮಾಡ್ಬೋದು.
ಹೊರತೆಗಿಯಾ
ಎಂತ ಫೋಟೋ ತೆಗಿದು ಮಾರ, ಇಲ್ಲಿ ಫೋಟೋ ಕಾಣ್ಬೇಕೆ?
ಎಂತ ಕಾಣುದಿಲ್ಲ ಮಾರ.
ಹಾ ನೋಡಿ, ರೆಸ್ಟ್ ಮಾಡ್ತಾ ಇದ್ದೇವೆ.
ಇಡೀ ಫಾಗಿ ಹೋಯ್ತು, ಒಂದು ಗಾಳಿಯಲ್ಲಿ ಇಡೀ ಫಾಗಿ ಹೋಯ್ತು, ಕ್ಲೀನ್.
ಹಾ ಅಲ್ಲ, ಫುಲ್ ಕ್ಲೀನ್ ಆಯ್ತು. ಹ್ಮ್ ಯಾವುದು
ಫಾಗ್ ಚಂದ ಉಂಟು. ಫಾಗ್
ಫಾಗ್ ಇಲ್ಲದೆ ಇದ್ರೆ ನಡಿಲಿಕ್ಕೆ ದಾರಿ ಕಾಣ್ಬೇಕು,
ಮೇಲೆ ಸಿಗಬಾರ್ದು ಮಾರ್ರೆ, ಮೇಲೆ ನೈಟಲ್ಲಿ ಇದ್ರೆ ಜಾಸ್ತಿ ಎಂತ ಕಾಣುದು, ಎಂತ ಕಾಣುದಿಲ್ಲ, ಸುಮ್ಮನೆ ಇರೋದು.
ದಾರಿಯೇ ಕಾಣುದಿಲ್ಲ ಸುಮ್ಮನೆ. ಇನ್ನೆಷ್ಟಿದೆ ಹೋಗ್ಲಿಕ್ಕೆ?
ಒಂದೂವರೆ ಒಂದೂವರೆ
1.5 ಗಂಟೆ, 1.5 ಕಿಲೋಮೀಟ್ರಾ?
1.5 ಕಿಲೋಮೀಟರ್ ಉಂಟಲ್ಲ, ಹೋಗ್ಲಿಕ್ಕೆ ಉಂಟು ತುಂಬ.
ಹೌದಾ? ಅಲ್ಲಿ ಪ್ಲೇಸ್ ಚೆನ್ನಾಗಿದೆಯಾ ಅದು?
ಗೊತ್ತಾಯ್ತು. ಹಾ, ಲಾಸ್ಟ್ ಪೀಕ್ ಸೂಪರ್ ಇತ್ತು.
ಓಕೆ,
ಬರ್ತದೆ ಇಲ್ಲ.
ಪೀಕ್ ಪೀಕ್ ನೋಡ್ಬೇಕು, ಪೀಕ್
ಈಗ ಫಸ್ಟ್ ಚೂರು ಕಷ್ಟ.
ಪೀಕ್ ನೋಡಿ ಪೀಕ್ ನೋಡಿ ಅಂತ ಹೇಳ್ತಿದ್ದಾರೆ. ಅಲ್ಲಿಗೆ ಎತ್ತುವಾಗ ನಮ್ಮದು ಪೀಂಕದ ಅಂತ ಕಾಣ್ತದೆ.
ಬ್ಯಾಟ್ರಿ ಡೌನ್ 15% ಇದೆ.
ಅಲ್ಲ, ಪೀಕ್ ನೋಡುವಾಗ ಒಂದು ಖುಷಿ ಆಗ್ತದೆ.
ಅಲ್ಲ,
ಸೂಪರ್.
ಓಕೆ, ಹಾಗಿದ್ರೆ ಅಲ್ಲಿ ಪೀಕಲ್ಲೇ ಸಿಗೋಣ ಅಂತ ಕಾಣ್ತದೆ. ಮಾತಾಡಿಕೊಂಡು ನಡ್ಕೊಂಡು ಹೋಗ್ಲಿಕ್ಕೆ ಆಗಲ್ಲ ಮಾರ.
ಆರ್ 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 ಆರ್
ಅಲ್ಲ, ಪೀಕ್ ನೋಡಿ ಪೀಕ್ ನೋಡಿ ಅಂತ ಹೇಳ್ತಿದ್ವಲ್ಲ, ಪೀಕ್ ನೋಡ್ತೀರಾ? ಎಸ್, ನೋಡಿ ಹೇಗಿದೆ.
ಇನ್ನು ಬರಲಿಲ್ಲ.
ಇನ್ನೂ ಬರಲಿಲ್ಲ, ಇದು ನಮಗೆ ಫಸ್ಟ್.
15% ಆದದಷ್ಟೇ, 15%.
ಎಷ್ಟು ಇನ್ನೂ ಇದೆಯಂತೆ. ನೋಡಿ ಹೇಗಿದೆ ಪ್ಲೇಸ್, ಚೆನ್ನಾಗಿದೆ ಅಲ್ಲ? ಸೊ ಯಾರಾದರೂ ಈ ಕಡೆ ಬರುವವರಿದ್ರೆ ಒಂದ್ಸಲ ವಿಸಿಟ್ ಮಾಡಿ ರಾಣಿಪುರ ಅಂತೇಳಿ. ಹೋಗಿರ್ಬೋದು, ಬಟ್ ನಾವು ಫಸ್ಟ್ ಟೈಮ್ ಬಂದಿದ್ದು, ಹಾಗೆ ನಮಗೆ ಪ್ಲೇಸ್ ತುಂಬ ಇಷ್ಟ ಆಯಿತು. ಸೊ ಹಾಗೆ ನಮ್ದು ಯಾರು ಸಬ್ಸ್ಕ್ರೈಬರ್ ಇದ್ದಾರೆ, ಯಾರು ರಾಣಿಪುರ ಯಾರು ವಿಸಿಟ್ ಮಾಡಲಿಲ್ಲ, ಸೊ
ಅಕ್ಕ ಮಂಗ
ವಿಸಿಟ್ ಮಾಡಿ. ಯಾಕೆ ನಗರ್ತಾ ಇದ್ದೇನೆ ಅಂತ ಹೇಳಿದ್ರೆ ಪಾಪ.
ಎರಡುಂಟು,
ಎಲ್ಲಿ? ಮೈ ಗಾಡ್,
ಅಬ್ಬಾ ತೆಗಿಯ
ಒಂದು ಆಯ್ತು.
ಗೊತ್ತಾಗ್ತದ
ಏ ನಂದು ನನ್
ಸಂತೆ ಮಾರೆ
ಅಯ್ಯೋ,
ತೆಗಿಯ. ಏ
ಈಗ ನನ್ನ ಕಾಲಿಗೆ ಸೋಗುದಿಕ ಈಗ ಸಣ್ಣ ನೀರು ಗದ್ದೆ ಹಾಕಿ.
ನನ್ನ ಕಾಲಲ್ಲಿ.
ಏನಪ್ಪ ಅಂದರೆ ಇಲ್ಲಿ ಒಂದು ಲೀಚಿದೊಂದು ಪ್ರಾಬ್ಲಮ್ ಉಂಟು, ಹೋಗಿದ್ದು ಗೊತ್ತಾಗಲ್ಲ.
ಬೇಡ ಮಾರ್ರೆ, ಮತ್ತೆ ಯಾರು ಬರ್ಲಿಕ್ಕಿಲ್ಲ, ಬಿಸಿ ಉಂಟಂತೆ.
ನೋಡುವಾಗ ಗೊತ್ತಾಗ್ತದೆ, ಬ್ಲಡ್ಗೆ ಹೋದಾಗ ಗೊತ್ತಾಗುತ್ತೆ ಲೀಚ್ ಕಚ್ಚಿದೆ ಅಂತ. ನೋಡಿ ಇನ್ನೂ ಇದೆ, ಇನ್ನು ಸ್ವಲ್ಪ ಇದೆ ಹೋಗ್ಲಿಕ್ಕೆ. ನಾವು ಈಗ ಹತ್ರ ಹತ್ರ ಬರ್ತಾ ಇದ್ದೇವೆ. ನೋಡಿ ಎಷ್ಟು ಹೋಗ್ಲಿಕ್ಕಿದೆ ಅಂತ ಮೇಲ್ಗಡೆ, ಇನ್ನೂ ಮತ್ತೆ ಅಪ್ ಇದೆ,
ಅಲ್ಲಿ ಝೂಮ್ ಮಾಡಿ, ಝೂಮ್ ಹಾಕಿ, ಝೂಮ್ ಹಾಕಿ.
ಹೋಗ್ಲಿಕ್ಕೆ ಸುಮಾರಿದೆ. ಇನ್ನು ಮೇಲೆ ನೋಡ್ಲಿಕ್ಕೆ ಚೆನ್ನಾಗಿರುತ್ತಂತೆ ಪ್ಲೇಸ್.
ಎಷ್ಟು ದೊಡ್ಡದು ನೋಡು.
ಒಂದ್ಸಲ ನೋಡಿ ಅಲ್ಲಿ ಹೇಗಿದೆ ಅಂತ ಹೇಳಿ.
ಅಲ್ಲೆಲ್ಲ ಸೂಪರ್ ತೆಗಿಬೋದು ವಿಡಿಯೋ.
ಅಲ್ಲ ಓಕೆ, ಮೇಲೆ ಹೋಗಿ ಮೇಲೆ ವಿಡಿಯೋ ಮಾಡುವ. ನಡೆದು ನಡೆದು ಸಾಕಾಯ್ತು. ನೋಡಿ ಹಿಂದ್ಗಡೆ ವ್ಯೂ ಹೇಗೆ ಕಾಣುತ್ತೆ ಅಂತ ಹೇಳಿ, ಹೇಗೆ ಕಾಣುತ್ತೆ ಅಂತ ಹೇಳಿ. ಫುಲ್ ಲೀಚ್ ಮಾರ್ರೆ, ಲೀಚ್ ಉಪದ್ರ ಕೊಡ್ತಾ ಉಂಟು. ಉಂಟಾ? ಅಯ್ಯೋ ಸಣ್ಣ ಸಣ್ಣದು. ನಿಂಗೆ ಲೀಚ್ ನೋಡುವಾಗ ಭಾರಿ ಖುಷಿ ಆಗುತ್ತೇನು?
ಓ
ಲೀಚ್ ದಾಯಿಂಚ ಉಪದ್ರ ಕೊರ್ಪ, ಎಂಕುಲೊಂಜಿ ಪೋದು ಬನ್ನೇಟ ನಿಕ್ಕೊಂಜಿ ಮನಿಪಂದೆ ಕುಲ್ಲೆರಾಪುಜ. ಅಯ್ಯೋ ದೇವ.
ಇವಾಗ ಅದೇ ರಾಣಿಪುರ ಅಂತ ಹೇಳಿದೆವಲ್ಲ, ಆ ಗುಡ್ಡೆಯಲ್ಲಿದ್ದೆ. ಇನ್ನೂ ಸಹ ಉಂಟು ಹೋಗ್ಲಿಕ್ಕೆ.
ಹೌದಾ
ಇನ್ನು ಲೆವೆಲ್, ಇನ್ನೂ ಒಂಚೂರು ಲೆವೆಲ್. ಆಮೇಲೆ ಅಲ್ಲಿ ಡೀಪ್ ಉಂಟು ಅಪ್ಪು, ಒಂದು ಡೀಪ್ ಅಪ್ಪು ಉಂಟು.
ಹೌದಾ?
ಮತ್ತೆ ಸರಳಿ ಇಟ್ಕೊಂಡು ಹೀಗೆ ಹೋಗ್ಲಿಕ್ಕೆ ಉಂಟು ಒಂದು ಸಣ್ಣ, ಅದು ಫೈನಲ್.
ಇವನಿಗೆ ಲಿಚ್ ಅಂದ್ರೆ ಭಾರಿ ಇಷ್ಟ. ಬಡಿ ಗಡಿ ಗಡಿ ಬಂದು ಲಿಚ್ ಕಿಸ್ಸು ಕೊಡ್ತಾ ಉಂಟು.
ವಾಟರ್ಸ್ ಇಲ್ಲಿ ಯಾವ್ದು?
ಅದರಲ್ಲೆಲ್ಲ ರಸ
ಅದ್ರಲ್ಲಿ ಒರೆಸ್ಬೇಡವ, ಈ ಅದು ಇದಲ್ಲವ, ಅದಿರ್ಲಿ ಇರ್ಲಿ, ತೊಂದ್ರೆ ಇಲ್ಲ.
ಉಪ್ಪು ನೀರು ಹಾಕುದು ಸರಿ ಆಗ್ತದೆ.
ಲಿಚ್ಚಿಗೆ ಆಡ ಭಾರಿ ಮೋಕೆ ಆಗಿ.
ಹಚ್ಚಿತು ಮಾರ್ರೆ.
ನಡೆದು ನಡೆದು ಸಾಕಾಯ್ತು ಮಾರ್ರೆ, ಇನ್ನೂ ಸಹ ಹೋಗ್ಲಿಕ್ಕೆ ಉಂಟಂತೆ. ಎಷ್ಟು ಉಂಟು ಅಖಿಲೇಶ್? ಎಷ್ಟು ಕಾಲ್ವಾಸಿ?
ಕಾಲು 100% ಅಲ್ಲಿ.
15%.
15%
100 ಅಲ್ಲಿ 15%.
ಸಾಧ್ಯವಿಲ್ಲ ಮಾರ್ರೆ. ನೋಡಿದಿರಲ್ಲ, ನಾವು ಹೊರಟ ಟೈಮು 10 ಗಂಟೆಗೆ ಕೆಳಗೆಯಿಂದ ರಾಣಿಪುರ ಎಂಟ್ರೆನ್ಸ್ ಆಗಿದೆ. ಇನ್ನು 11:30 ಆಯಿತು. 11:30 ಆದರೂ ಕೂಡ ನಾವು ರೀಚ್ ಆಗಲಿಲ್ಲ. ಸೊ 1.5 ಗಂಟೆ ನಾವು ನಡೆದು ನಡೆದು ಸಾಕಾಯಿತು.
ಇನ್ನು
ನೋಡಿ ಬ್ಯಾಕ್ ಸೈಡ್ ವ್ಯೂ ನೋಡಿ ಹೇಗೆ ಕಾಣ್ತಾ ಇದೆ ಅಂತ ಹೇಳಿ.
ಇದ್ರೆ ಎಂತ ಸಿಗ್ಲಿಕ್ಕಿಲ್ಲ.
ಯಾರು ಹೇಳಿದೆ?
ಮತ್ತೆ
ಒಂದೇ ಒಂದು ಟೈಮ್ ಲ್ಯಾಪ್ಸ್ ನೋಡಿ.
ಸ್ಟಾರ್ಟ್ ಆಗ್ತಾ ಇದೆ ನೋಡಿ. ಈ ಲಾಗ್ ನೋಡಿ, ತುಂಬ ಏನಿದೆ ಎಂಜಾಯ್ಮೆಂಟ್ ಉಂಟು. ಬಟ್ ಯಾಕಂತ ಹೇಳಿದರೆ ಕಾಮಿಡಿ ಸಹ ಉಂಟು, ಹಾಂ ಎಲ್ಲ ಉಂಟು ಅಂತ ಅವ್ರು ಹೇಳ್ತಿದ್ದಾರೆ.
ಕಾಮಿಡೀಸ್ ಉಂಟು, ಕ್ಲೈಮ್ಯಾಕ್ಸ್ ಉಂಟು, ಹಾರರ್ಸ್ ಉಂಟು.
ಹಾರರ್ ಉಂಟಾ?
ಉಂಟು ಉಂಟು.
ಮತ್ತೊಂದೇನಂತ ಹೇಳಿದರೆ ಲಿಚ್ಚಿದ್ದು ತುಂಬ ಗಮ್ಮತ್ತು.
ಮತ್ತೆ
ಬರ್ತಾ ಇದ್ದೇವೆ ನೋಡಿ, ಎಷ್ಟು ಹೈಟ್ ಇದೆ ಅಂತ ಹೇಳಿ.
ಈಚೆ ಕೊಡಕನಿ.
ಇನ್ನೂ ಹೋಗ್ಲಿಕ್ಕಿದೆ ಮೇಲೆ.
ಅದಲ್ಲ ಅದಲ್ಲ, ಹೀಗೆ ಹೋಗ್ಲಿಕ್ಕೆ ಆ ಗುಡ್ಡ ದಾಟಿ ಆಚೆ ಸೈಡ್
ನಡೆದಷ್ಟು ಎಂತ ನಡೆದಷ್ಟು ಸಾಕಾಗ್ತಾ ಇಲ್ಲ, ತುಂಬ ಇದೆ ನಡಿಲಿಕ್ಕೆ. ನೋಡಿ ಹೇಗೆ ಕಾಣ್ತಾ ಇದೆ, ಫಾಗ್, ಫುಲ್ ಫಾಗ್ ಇದೆ, ಏನು ಕಾಣ್ತಾ ಇಲ್ಲ ನೋಡಿ.
ಬೇಡ ಅರ್ಧ.
ಗಾಳಿಗೆ ಫಾಗ್ ಬರ್ತಾ ಇದೆ ನೋಡಿ ಮೇಲ್ಗಡೆ. ಸೊ ಚೆನ್ನಾಗಿದೆ. ಅದೇ ಇನ್ನೊಮ್ಮೆ ಹೇಳ್ತಿದ್ದೇನೆ, ರಾಣಿಪುರಕ್ಕೆ ಯಾರು ಬರ್ತಾ ಇಲ್ಲ, ಬರಲಿಲ್ಲ, ಒಂದ್ಸಲ ವಿಸಿಟ್ ಮಾಡಿ ರಾಣಿಪುರಕ್ಕೆ. ಚೆನ್ನಾಗಿದೆ, ಆದರೆ ನಡಿಲಿಕ್ಕೆ ತುಂಬ ಕಷ್ಟ ಉಂಟು. ಸೊ ನಡೆಯುವುದರಲ್ಲಿ ಒಂದು ಖುಷಿ ಇದೆ, ಒಂದ್ಸಲ ವಿಸಿಟ್ ಮಾಡಿ.
ಹೀಗೆ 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 ಹೀಗೆ, ಕೈ ಕೈಯಲ್ಲ.
ಫೈನಲ್ ಅಂತ ಹೇಳ್ತಿದ್ದಾರೆ, ಬಟ್ ಇನ್ನೂ ಹೋಗ್ಲಿಕ್ಕೆ ಉಂಟು ಸುಮಾರು. ನೋಡಿ ಅಲ್ಲಿ ಮೇಲೆ ಹತ್ತಬೇಕು. ಸೊ ಒಂದು ಅಂಗಡಿ ಕಾಣ್ತಾ ಇಲ್ಲ. ನಡೆದು ನಡೆದು ಸಾಕಾಯ್ತು ಮಾರ್ರೆ. ಓ, ಇಲ್ಲಿ ಒಂದು ಅಂಗಡಿ ಉಂಟು. ಇಷ್ಟ ಇಷ್ಟ ಹೈಟಲ್ಲಿ ಇದ್ರೂ ಕೂಡ ಒಂದು ಅಂಗಡಿ ಉಂಟು. ನೋಡುವ, ಅಂಗಡಿಯಲ್ಲಿ ಏನು ಸಿಗುತ್ತೆ ಅಂತ ಗೊತ್ತಿಲ್ಲ, ನೋಡುವ. ನಾಯಿ ನಮ್ಮನ್ನು ಕೆಳಗಿಂದ ಮೇಲೆ ತನಕ ನಾವು ಬರುವವರೆಗೆ ಇಲ್ಲೇ ವೇಟ್ ಮಾಡ್ತಾ ಉಂಟು. ನಮ್ಮ ಹಿಂದೆಯೇ ಬರ್ತಾ ಇತ್ತು ನಾಯಿ. ಹಾಯ್ ನೋಡಿ
ಸಚಿನ್ ಯಾರು?
ನೋಡಿ, ಫೈನಲಿ ರಾಣಿಪುರದ ಡೆಡ್ ಎಂಡಿಗೆ ಬಂದಿದ್ದೇವೆ. ಹೇಗಿದೆ ನೋಡಿ, ಚೆನ್ನಾಗಿದೆ ಪ್ಲೇಸ್ ಕೂಡ. ಫುಲ್ ಫಾಗ್ ಬರ್ತಾ ಉಂಟು ನೋಡಿ, ಅಲ್ಲಿ ಕೆಳಗಡೆಯಿಂದ ಮೇಲ್ಗಡೆ ತನಕ ಬರ್ತಾ ಇದೆ. ಸೊ ವಿಡಿಯೋಗಿಂತ ಜಾಸ್ತಿ ಇಲ್ಲಿ ಬಂದು ಒಂದ್ಸಲ ನೋಡ್ಬೇಕು. ನೋಡಿ ಇಲ್ಲಿ ಎಷ್ಟು ಹೈಟಲ್ಲಿ ಒಬ್ರು ಇದ್ದಾರೆ ನೋಡಿ, ಹೇಗೆ ಕಾಣ್ತಾ ಇದೆ. ಇನ್ನು ಅಲ್ಲಿಗೆ ಹೋಗ್ಬೇಕು, ಅಲ್ಲಿ ಹೋಗಿ ನಿಮಗೆ ವಿಡಿಯೋ ಮಾಡ್ತೇನೆ, ಅಲ್ಲಿ ಸಿಗುವ.
ಹೋಗುವ ಮೇಲೆ, ಬೇಗ ಕೆಳಗೆ ಹೋಗುವ.
ಫೈನಲಿ ನಾವು ರೀಚ್ ಆದ್ವಿ ಇಲ್ಲಿಗೆ. ನೋಡಿ ಹೇಗಿದೆ ಅಂತ ಹೇಳಿ ವ್ಯೂ. ಒಂದ್ಸಲ ವಿಸಿಟ್ ಮಾಡಲೇಬೇಕಾಗುತ್ತೆ. ಹೇಗಿದೆ ನೋಡಿ ವ್ಯೂಸ್ ಎಲ್ಲ. ಹರೀಶ್, ಹೇಗಿದೆ? ಅಲ್ಲಿ ಸುಮಾರು ಜನ ಇದ್ದಾರೆ. ಕೆಳಗಿಂದ ನೋಡೋ ಗೊತ್ತಾಗ್ತಾ ಇರಲಿಲ್ಲ, ಬಟ್ ನೋಡಿ ಚೆನ್ನಾಗಿದೆ ಪ್ಲೇಸ್. ಏನಂತ ಹೇಳಿದರೆ ನಮ್ಮದು ಇವತ್ತಿದ್ದು ರಾಣಿಪುರದ್ದು ವ್ಯೂ ಪಾಯಿಂಟ್ ಬಂದಿದ್ದೇವೆ. ಸೊ ಇವತ್ತೇನಂತ ಹೇಳಿದರೆ ನಮ್ಮದು ಇವತ್ತು ಇಲ್ಲಿದ್ದು ವ್ಯೂ ಪಾಯಿಂಟಿಗೆ ಬಂದಾಯಿತು. ಇನ್ನು ನೆಕ್ಸ್ಟ್ ನಮ್ದೀಗ ತಲಕಾವೇರಿ ಹೋಗುವ ಪ್ಲ್ಯಾನ್ ಉಂಟು. ಬಟ್ ಇಲ್ಲಿ ಜೋರು ಮಳೆ ಬರುವ ಚಾನ್ಸಸ್ ಉಂಟು. ಅದಕ್ಕೋಸ್ಕರ ನಾವು ಈಗ ಅರ್ಜೆಂಟಾಗಿ ನಾವು ಹೊರಡ್ತಾ ಇದ್ದೇವೆ. ಸೊ ಇಲ್ಲಿ ಜೋರು ಮಳೆ ಬಂದರೆ ಇಲ್ಲಿ ನಡ್ಕೊಂಡು ಹೋಗ್ಲಿಕ್ಕಾಗಲ್ಲ, ಯಾಕಂತ ಹೇಳಿದರೆ ಜಾರ್ತದೆ. ಸೊ ನೀರು ಕೂಡ ಹಾಗೆ ಹೋಗ್ತಾ ಇರ್ತದೆ ಇಲ್ಲಿ. ಹಾಗಾಗಿ ನಮಗೆ ನಡ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ನಾವು ಮೊದಲೇ ರೈನ್ ಕೋಟ್ ಎಲ್ಲ ಹಾಕಿ ಹೊರಡ್ತಾ ಇದ್ದೇವೆ. ಸೊ ಇನ್ನು ನಾವು ಕೆಳಗೆ ಪಾರ್ಕಿಂಗ್ ಹತ್ರ ಸಿಗ್ತಾ ಇದ್ದೇವೆ. ಅದಕ್ಕಿಂತ ಮುಂಚೆ ನಮಗೆ ಲಾಗ್ ಮಾಡಲಿಕ್ಕೆ ಆಗೋದಿದ್ರೆ ನಾವು ಲಾಗ್ ಮಾಡ್ತೇವೆ, ಇಲ್ಲದಿದ್ದರೆ ಕೆಳಗೆ ಪಾರ್ಕಿಂಗ್ ಹತ್ರ ಸಿಗ್ತೇವೆ. ನೆಕ್ಸ್ಟ್ ನಮ್ಮದು ಲಾಗ್ ಆದರೆ, ಟೈಮ್ ಇದ್ದರೆ ತಲಕಾವೇರಿಯಲ್ಲಿ ಸಿಗ್ತೇವೆ. ಓಕೆ, ಅಲ್ಲಿ ತನಕ ಬಾಯ್, ಟೇಕ್ ಕೇರ್.